ಸಚಿವರ ಮೌಲ್ಯಮಾಪನ, ಶಾಸಕರ ದೂರು ದುಮ್ಮಾನ ಸಂಬಂಧಪಟ್ಟಂತೆ ಸುರ್ಜೇವಾಲಾ ಅವರು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿ ಸಚಿವರನ್ನ ನೀರಿಳಿಸ್ತಾ ಇದ್ದಾರೆ, ಬೆರಳಿಸ್ತಾ ಇದ್ದಾರೆ. ಕೆಲವರು ನಾನು ಪಾಸಾದೆ ಅಂತಿದ್ದಾರೆ, ಒಂದಷ್ಟು ಜನ ಎಡವಟ್ಟೇನೋ ಆಗಿದೆ ಅಂತಿದ್ದಾರೆ. ಯಾರ್ಯಾರು ಶಾಸಕರು ದೂರು ಕೊಟ್ಟಿದ್ದಾರೆ ಆ ದೂರಿನ ಆಧಾರದ ಮೇಲೆ ಸಚಿವರನ್ನ ಕ್ರಾಸ್ ಕ್ವಶನ್ ಕೇಳ್ತಾ ಇದ್ದಾರೆ. ಇದರ ಆಧಾರದ ಮೇಲೆ ಒಂದಷ್ಟು ಜನ ಸಚಿವರು ಸಚಿವ ಸ್ಥಾನವನ್ನು ಕಳೆದುಕೊಳ್ಳಬಹುದು. ಸಂಪುಟ ಪುನರ್ರಚನೆ ಯಾವಾಗ? Siddaramaiah ನವರು DK Shivakumar ಹೇಳುವಂತೆ ಒಪ್ಪಂದದ ಪ್ರಕಾರ ನವೆಂಬರ್ ಮಿಡ್ ರಾಜೀನಾಮೆ ಕೊಡಬೇಕು. DK Shivakumar November ಮಧ್ಯೆ 15 ನಂತರ ಮುಖ್ಯಮಂತ್ರಿ ಆಗಬೇಕು. ಆದರೆ ದೇವರಾಜ್ ಅರಸು ಅವರ ದಾಖಲೆ ಮುರಿಬೇಕು ಅಂತಂದರೆ ಜಾನ್ವರಿ 15ರವರೆಗೂ ಮುಖ್ಯಮಂತ್ರಿ ಆಗಿರಬೇಕು Siddaramaiah ನವರು. ಜನವರಿ 15ರ ನಂತರ ಅಂದರೆ ಸಂಕ್ರಾಂತಿ ನಂತರ ರಾಜೀನಾಮೆ ಕೊಡಬೇಕಾಗತ್ತೆ. ಓಕೆ, Siddaramaiah ನವರೇನೋ ದಾಖಲೆ ಮುರಿಬೇಕು ದೇವರಾಜ್ ಅರಸು ಅವ್ರದ್ದು, ಸಚಿವರದೇನೋ ನೋ ದಾಖಲೆ, 50-50. CM ಒಂದು ಅವತ್ತು ನೋಡ್ಕೊಳ್ಳೋಣ, ಬಟ್ ಕ್ಯಾಬಿನೆಟ್ ಚೇಂಜ್ ಮಾಡೋಣ ಈಗ ಅನ್ನೋದೊಂದು ಚರ್ಚೆ ಕೂಡ ಇದ್ದಂಗಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಅದರ ಪ್ರಕಾರ ಈಗ ಸಚಿವರ ಮೌಲ್ಯಮಾಪನ ಆಗ್ತಾ ಇದೆ. ಒಂದಷ್ಟು ಮಾಹಿತಿಗಳ ಪ್ರಕಾರ ಸಾಧ್ಯಾಸಾಧ್ಯತೆ, ಯಾರು ಸಂಪುಟದಿಂದ ಹೊರ ಹೋಗಬಹುದು, ಯಾವ ಹಾಲಿ ಸಚಿವರು ಮಾಜಿ ಸಚಿವರಾಗಬಹುದು ಅನ್ನೋ ಚರ್ಚೆ ಇದೆ. ಸಚಿವ ಡಾಕ್ಟರ್ HC Mahadevappa, ಸಚಿವ ರಾಜಣ್ಣ, ಸಚಿವ ವೆಂಕಟೇಶ್, ಸಚಿವ MC Sudhakar, ಸಚಿವ ಮುನಿಯಪ್ಪನವರು, ಶರಣಪ್ರಕಾಶ್ ಪಾಟೀಲ್, ದಿನೇಶ್ ಗುಂಡೂರಾವ್ ಅವರು, D Sudhakar, RB Timmapur, Madhu Bangarappa, SS Mallikarjun, Rahim Khan, ಇವರೊಂದಷ್ಟು ಜನ ಸಾಧ್ಯತೆ ಇವರನ್ನ ಸಂಪುಟದಿಂದ ಕೈ ಬಿಡಬಹುದು ಅನ್ನೋ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಮತ್ತೊಂದು ಕಡೆ ಯಾರು ಸಂಪುಟಕ್ಕೆ ಸೇರಬಹುದು? ಶಿರಾ MLA TB Jayachandra, ಚಾಮರಾಜನಗರದ ಪುಟ್ಟರಂಗ ಶೆಟ್ಟರು, ಲಕ್ಷ್ಮಣ್ ಸವದಿಯವರು, ಚಳ್ಳಕೆರೆ ರಘುಮೂರ್ತಿಯವರು, BK Hariprasad ಅಥವಾ ಬೆಳ್ಳೂರು ಗೋಪಾಲಕೃಷ್ಣ, ಶರತ್ ಬಚ್ಚೇಗೌಡರು, ವಿನಯ್ ಕುಲಕರ್ಣಿ, ವಿನಯ್ ಕುಲಕರ್ಣಿ ಒಂದು ಲಿಸ್ಟ್ ಇದೆ, ಬಟ್ ಅವರೇ ತಂತಿ ಮೇಲೆ ಅವರು ಹೆಂಗ್ ಬೇಕಾದ್ರೆ ಆಗ್ಬೋದು ಅವರು. ಅಂಡ್ ಮಳ್ಳೊಳ್ಳಿ ನರೇಂದ್ರ ಸ್ವಾಮಿ, ಮಾಗಡಿ ಬಾಲಕೃಷ್ಣ ಅವರು, ರೂಪಕಲಾ KGF MLA ಅಥವಾ ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವರು, RV Deshpande, Ajay Singh, Tanveer Sait ಇವರ ಹೆಸರುಗಳು ಮಿನಿಸ್ಟರ್ ಆಗ್ಬೋದು ಅಂತಿದೆ. ಅಂಡ್ ವಿಜಯನಗರದ M ಕೃಷ್ಣಪ್ಪನವರು, ಸೊ ಇವ್ರದ್ದೆಲ್ಲ ಕೂಡ ಚರ್ಚೆಯಲ್ಲಿದೆ, ಇವ್ರು ಬರ್ಬೋದು ಇವ್ರು ಹೋಗ್ಬೋದು ಅಂತ. ಬಟ್ ಒಂದು ವಿಷಯ ಅಂದರೆ ಅದೇ ಹೇಳಿದಲ್ಲ, Siddaramaiah ನವರು ದೇವರಾಜ ಅರಸು ದಾಖಲೆ ಮುರಿಯೋಕ್ಕೋಸ್ಕರ ಜನವರಿ 15ರವರೆಗೆ ಸಮಯವನ್ನು ಕೇಳಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ಹೇಳವ್ರೆ ಅವರ ಮಾಹಿತಿ ಪ್ರಕಾರ. ಬಟ್ ಅಧಿಕಾರ ಹಂಚಿಕೆ ಸೂತ್ರ ಏನಾಗಿದೆ ಅನ್ನೋದು DK team ವಾದ ಇದೆಯಲ್ಲ, ಅದರ ಪ್ರಕಾರ ನವೆಂಬರ್ 15ಕ್ಕೆ ರಾಜೀನಾಮೆ ಕೊಡಬೇಕು.
ಅವರೇನೋ Siddaramaiah ಜಾನ್ವರಿ 15 ಟೈಮ್ ಕೇಳ್ಬೋದು, ಸಚಿವರದ ಆ ಥರ ಏನಿಲ್ಲ, ಇವ್ರೇನು ದಾಖಲೆ ಏನು ಮುರಿಬೇಕು. ಹಾಗಾಗಿ CM ಬದಲಾವಣೆ ನವೆಂಬರ್ 15 ಆಗುತ್ತೋ ಬಿಡುತ್ತೋ, ಬಿಫೋರ್ ನವೆಂಬರ್ 15 ಒಂದು 10, 12, 15ರವರೆಗೂ ಸಚಿವರು ತಮ್ಮ ಸ್ಥಾನವನ್ನು ತ್ಯಾಗ ಮಾಡಬೇಕಾಗುತ್ತದೆ, ರಾಜೀನಾಮೆ ಕೊಡಬೇಕಾಗತ್ತೆ. ಅಲ್ಲಿಗೆ ಹೊಸದಾಗಿ ಒಂದು 12ರಿಂದ 15 ಜನ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಂಥ ಕೆಲಸ. ಅದಕ್ಕೆ ಕೇಳ್ತಾರೆ ನಿಮ್ಮ ಮೇಲೆ ಯಾರ್ಯಾರು ಅದನ್ನು ಕಂಪ್ಲೇಂಟ್ ಆಧಾರದ ಮೇಲೆ ರಿಮೂವ್ ಮಾಡ್ತಾ ಇದ್ದಾರೆ. ಈಗ ಯಾರ್ಯಾರ ವಿರುದ್ಧ ಸಚಿವರ ವಿರುದ್ಧ ಹೆಚ್ಚು ದೂರು ಬಂದಿದೆ, ಯಾರ್ಯಾರು ಅಸಮರ್ಥ ಸಚಿವರು, ಯಾರ್ಯಾರು ರಾಜ್ಯ ಉದ್ಧಾರ ಮಾಡೋದಲ್ಲ, ಕಾಂಗ್ರೆಸ್ ಶಾಸಕರಿಗೆ ಮರ್ಯಾದೆ ಕೊಡ್ತಾ ಇಲ್ಲ, ಮಾತು ಕೇಳ್ತಾ ಇಲ್ಲ, ಅನುದಾನ ಕೊಡ್ತಾ ಇಲ್ಲ ಅಂತ ಯಾರು ಲಿಸ್ಟ್ ಐತಲ್ಲ, ಕಾಂಗ್ರೆಸ್ ಕಾರ್ಯಕರ್ತರು ಶಾಸಕರಿಗೆ ಬೇಡವಾದಂಥ ಮಂತ್ರಿಗಳು ಯಾರು, ಕಾಂಗ್ರೆಸ್ ಸಚಿವರು ಶಾಸಕರಿಗೆ ಕೆಲಸ ಮಾಡಿಕೊಡಲಾಗದಂತಹ ಅಸಮರ್ಥ ಮಂತ್ರಿಗಳು ಯಾರು ಅಂತ ನೋಡಿ ಅವರ ಮನೆಗೆ ಕಳಿಸೋ ಕಾರ್ಯಕ್ರಮಗಳು ಆಗ್ತವೆ. ಬಟ್ ಇದನ್ನ ಹೈಕಮಾಂಡೇ Surjewala, high command member Surjewala, high command ಪ್ರತಿನಿಧಿ ಸುರ್ಜೇವಾಲಾ. ಸೊ ಹಾಗಾಗಿ ಯಾರನ್ನ ಬಿಡಬೇಕು ಯಾರನ್ನ ಬಿಡಬಾರ್ದು ಅಂತ ಏನು Siddaramaiah ನವ್ರನ್ನ ಕೇಳಿ DK ಕೇಳಿ ಏನು ಮಾಡಲ್ಲ. ಹೈಕಮಾಂಡ್ CM ನಿಮ್ಮಿಬ್ರದ್ದು ಅಷ್ಟೇ ತಾನೆ ಕಾನ್ಫ್ಲಿಕ್ಟು, ಮಂತ್ರಿ ಯಾರಾಗಬೇಕು ಅಂತ ನೀವು ಯಾಕೆ ಡಿಸೈಡ್ ಮಾಡೋದು? ನಾವು ಮಾಡ್ಕತ್ತೀವಿ ಎಂದಂಗಿದೆ. ಹಾಗಾಗಿ ಈ JDS Nikhil Kumaraswamy ಅವರು, BJP ಅವರೆಲ್ಲ ಸುರ್ಜೇವಾಲ ಅವ್ರನ್ನ ಸೂಪರ್ CM ಅಂತ ಕರೀತಾವ್ರೆ. ಸೂಪರ್ CM shadow CM. ಒಟ್ಟಲ್ಲಿ ಶಾಸಕರ ಕಂಪ್ಲೇಂಟ್ ಆಧಾರದ ಮೇಲೆ ಸಚಿವರ ಮೌಲ್ಯಮಾಪನ ಕಾರ್ಯ ನಡೀತಾ ಇದೆ. ನಿಮ್ಮ ಪ್ರಕಾರ ನಾವಾಗಲೇ ಹೇಳಿದ್ವಿ, ನೋಡ್ತಾ ಇದ್ದೀರಿ ಸ್ಕ್ರೀನಲ್ಲಿ, ಯಾರು ರಾಜೀನಾಮೆ ಹೊರ ಹೋಗಬಹುದು, ಯಾರು ಒಳಗೆ ಬರಬಹುದು ಅಂತ. ನಿಮ್ಮ ಪ್ರಕಾರ ಇನ್ನೊಂದಷ್ಟು ಜನ ರಾಜ್ಕೋಗ್ಬೇಕು ಅಂತ ಯಾರು ಇದ್ರೆ ಅವ್ರನ್ನೂ ಕಮೆಂಟ್ ಮಾಡಿ. ಇನ್ನೊಂದಷ್ಟು ಜನ ಮಂತ್ರಿ ಆಗುವಂಥ ಯೋಗ್ಯತೆ, ಅರ್ಹತೆ, ಕೆಪಾಸಿಟಿ ಮತ್ತು ಅವ್ರಿಗೆ ಕೊಡಲೇಬೇಕು ಅನ್ನೋರು ಯಾರು ಇದ್ರೆ ಅವ್ರನ್ನೂ ಕಾಮೆಂಟ್ ಮಾಡಿ. ಜೊತೆಗೆ ಇದೆಲ್ಲ ಈಸಿಯಾಗಿ ಆಗ್ಬಿಡುತ್ತಾ? Never ever. ಭಾಳಷ್ಟು ಸವಾಲುಗಳನ್ನ ಫೇಸ್ ಮಾಡಬೇಕಾಗಿದೆ ಕಾಂಗ್ರೆಸ್ ಹೈಕಮಾಂಡ್ ಸಚಿವ ಸ್ಥಾನದ ಬದಲಾವಣೆ ವಿಚಾರದಲ್ಲಿ. ತಾವೇನು ಹೇಳ್ತೀರಿ ಈ ವಿಷಯದ ಬಗ್ಗೆ? ಇನ್ಯಾರು ಮಂತ್ರಿಗಳ ಆಚೆ ಹೋಗಬೇಕು, ಇನ್ಯಾರು ಮಂತ್ರಿಗಳಾಗಬೇಕು, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.